ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಆತ್ಮೀಯವಾಗಿ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ education dot in YouTube ಚಾನಲಲ್ಲಿ ಸರಳ ಸರಳೀಕೃತ ಬೋಧನಾ ವಿಧಾನ ಮುಖಾಂತರ ವಿಜ್ಞಾನ ವಿಷಯವನ್ನು ನಾವು ವಿವಿಧ ಸಂಚಿಕೆಯಲ್ಲಿ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ವಿಜ್ಞಾನ ವಿಷಯಗಳ ಕುರಿತಾದಂತಹ ಒಂದು ಸರಳ ವಿಧಾನದ ಮುಖಾಂತರ ವಿದ್ಯಾರ್ಥಿಗಳಿಗೆ ನಾವು ಸರಳೀಕೃತವಾಗಿ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಪ್ರೌಢಶಾಲಾ ಹಂತದಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳು ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜ್ಞಾನ ವಿಷಯದಲ್ಲಿ ಭಾಗ ಎರಡರಲ್ಲಿ ಬರ್ತಕ್ಕಂತಹ ಲೋಹಗಳು ಮತ್ತು ಅಲೋಹಗಳು ಕುರಿತಾದಂತೆ ಈ ಒಂದು ಸಂಚಿಕೆಯಲ್ಲಿ ನಾವು ಡಿಸ್ಕಷನನ್ನು ಮಾಡೋಣ. ಆತ್ಮೀಯ ನನ್ನ ಮುದ್ದು ವಿದ್ಯಾರ್ಥಿ ಮಿತ್ರರೇ, ಭಾಗ ಎರಡರಲ್ಲಿ ಬರ್ತಕ್ಕಂತಹ ಲೋಹಗಳು ಮತ್ತು ಅಲೋಹಗಳು ಕುರಿತಾಗಿ ಈ ಒಂದು ಸಂಚಿಕೆಯನ್ನು ಮನಮುಟ್ಟುವಂತೆ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ತಿಳ್ಕೊಳ್ಬೇಕಾಗಿದ್ದ ವಿಷಯ ಏನಪ್ಪ ಅಂತಂದರೆ, ನೂರ ಹದಿನೆಂಟು ಮೂಲ ವಸ್ತುಗಳಲ್ಲಿ ತೊಂಬತ್ತು ಲೋಹಗಳಿದ್ರೆ ಇಪ್ಪತ್ತೆರಡು ಅಲೋಹಗಳದಾವ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನೂರ ಹದಿನೆಂಟು ಮೂಲ ವಸ್ತುಗಳಲ್ಲಿ ತೊಂಬತ್ತು ಲೋಹಗಳದಾವ, ಇಪ್ಪತ್ತೆರಡು ಅಲೋಹಗಳದಾವ. ಉಳಿದಂಥವು ಏನದಾವ ಅಂತಂದರೆ ತೊಂಬತ್ತು ಮತ್ತು ಇಪ್ಪತ್ತೆರಡು ಬಿಟ್ಟು ಏನು ಉಳಿದಂಥವುಗಳು ಏನದಾವ ಲೋಹಾಭಗಳಂತ ಕರಿತೀವಿ. ಅಷ್ಟು ನೈಸರ್ಗಿಕವಾಗಿ ನೂರ ಹದಿನೆಂಟು ಮೂಲ ವಸ್ತುಗಳದಾವ, ಅದರಲ್ಲಿ ತೊಂಬತ್ತು ಲೋಹಗಳಾದರೆ ಇಪ್ಪತ್ತೆರಡು ಅಲೋಹಗಳು, ಉಳಿದಂಥವೆಲ್ಲವೂ ಕೂಡ ಲೋಹಾಭಗಳಾಗ್ಯಾವ. ಅದರಲ್ಲಿ ಲೋಹಗಳು ಯಾವ್ಯಾವ ಅಂತಂದ್ರೆ ನಮ್ಗೆ ನೈ ನಮಗೆ ತೊಂಬತ್ತು ಲೋಹಗಳಲ್ಲಿ ನಾವು ಲೋಹಗಳನ್ನು ನೋಡೋದಾದರೆ ಸೋಡಿಯಂ, ಪೊಟ್ಯಾಸಿಯಂ, ಮ್ಯಾಗ್ನೀಸಿಯಂ, ಅಲ್ಯೂಮಿನಿಯಂ, ಸತು, ಕಬ್ಬಿಣ, ತಾಮ್ರ, ಬೆಳ್ಳಿ ಮತ್ತು ಚಿನ್ನ ಇವುಗಳನ್ನು ಸೇರಿ ತೊಂಬತ್ತು ಲೋಹಗಳದಾವ. ಅದೇ ರೀತಿಯಾಗಿ ಅಲೋಹಗಳು ಅಂತಂದರೆ ಇಪ್ಪತ್ತೆರಡು ಅಲೋಹಗಳದಾವ. ಒಟ್ಟು ನೂರ ಹದಿನೆಂಟರಲ್ಲಿ ಇಪ್ಪತ್ತೆರಡು ಅಲೋಹಗಳದಾವ. ಅದರಲ್ಲಿ hydrogen, oxygen, nitrogen, carbon, sulphur, phosphorus ಇತ್ಯಾದಿಗಳನ್ನು ಸೇರಿ ಇಪ್ಪತ್ತೆರಡು ಅಲೋಹಗಳದಾವ. ಉಳಿದಂಥವು ಏನದಾವ ಅಂತಂದರೆ ಲೋಹಾಭಗಳದಾವ. ಹಂಗಂದ್ರೆ ಲೋಹಾಭಗಳಂತಂದ್ರೆ ಏನು ಅನ್ನೋದನ್ನು ನೋಡೋಣ. ಲೋಹಾಭಗಳಂತ ಅಂದ್ರೆ ಏನು ಅಂತಂದರೆ ಇವು ಲೋಹ ಮತ್ತು ಅಲೋಹಗಳ ಗುಣಗಳೆರಡನ್ನ ಪ್ರದರ್ಶನ ಮಾಡ್ತಕ್ಕಂಥ ಯಾವಾದರೂ ಧಾತುಗಳಿದ್ವು ಅಂತಂದ್ರೆ ಅವುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಲೋಹಾಭಗಳು ಅಂತ ಕರಿತೀವಿ. ಎರಡನ್ನ ಎರಡು ಗುಣಗಳ ಎರಡನ್ನ ನಾವು ಪ್ರದರ್ಶನ ಮಾಡ್ತಕ್ಕಂಥ ಧಾತುಗಳು. ಅದರಲ್ಲಿ ಯಾವಪ್ಪ ಅಂತಂದರೆ ಎಕ್ಸಾಂಪಲ್ ಆಗಿ boron, silicon, germanium, arsenic, antimony ಇತ್ಯಾದಿ ಏನದಾವ ಅಂತಂದರೆ ಲೋಹಾಭಗಳದಾವ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಈಗ ಭೌತ ಗುಣ ಗುಣಗಳ ಕುರಿತಾಗಿ ಈ ಸಂಚಿಕೆಯಲ್ಲಿ ಅಧ್ಯಯನ ಮಾಡೋಣ. ಭೌತ ಗುಣಗಳಂತಂದರೆ ಲೋಹಗಳ ಗುಣಗಳು ಯಾವ್ಯಾವ, ಅಲೋಹಗಳ ಗುಣಗಳು ಯಾವ್ಯಾವ ಅನ್ನೋದನ್ನು ನೋಡ್ಕೊಂಡು ಬರೋಣ. ಈಗ ಗುಣಗಳು, ಗುಣಗಳಲ್ಲಿ ಗೋಚರತೆ, ಲೋಹಗಳು ಹೆಂಗೆ ಗೋಚರಿಸ್ತಾವ, ಅಲೋಹಗಳು ಹೆಂಗೆ ಗೋಚರಿಸ್ತಾವ ಅನ್ನೋದನ್ನು ನೋಡೋಣ. ಗೋಚರತೆ ಮಟ್ಟದಲ್ಲಿ ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತಾವ. ಅದೇ ರೀತಿಯಾಗಿ ಅಲೋಹಗಳು ಏನಪ್ಪ ಅಂತಂದರೆ ಅಯೋಡಿನ್ ಮಾತ್ರ. ಎಲ್ಲ ಅಲೋಹಗಳಲ್ಲಿ ಅಲೋಹಗಳು ಹೊಳಪಾದ ಮೇಮ ಮೇಲ್ಮೈಯನ್ನು ಹೊಂದಿರೋದಿಲ್ಲ. ಅದಕ್ಕೆ ಅಪವಾದ ಎಂಬಂತೆ ಅಯೋಡಿನ್ ಮಾತ್ರ ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತದೆ. ಅದೇ ರೀತಿಯಾಗಿ ಕಠಿಣತೆಯಲ್ಲಿ ಸಾಮಾನ್ಯವಾಗಿ ಲೋಹಗಳು ಕಠಿಣವಾಗಿರ್ತವೆ, ಅಲೋಹಗಳು ಏನಾಗಿರ್ತಾವೆ ಅಂತಂದ್ರೆ ಬಹಳ ಮಿದುವಾಗಿರ್ತಾವೆ. ಅದೇ ರೀತಿಯಾಗಿ ಭೌತ ಸ್ಥಿತಿ ಒಳಗಡೆ ಏನಪ್ಪ ಅಂತಂದ್ರೆ ಲೋಹಗಳು ಸಾಮಾನ್ಯವಾಗಿ ಘನ ಸ್ಥಿತಿಯಲ್ಲಿರ್ತಾವೆ. ಅದೇ ರೀತಿಯಾಗಿ ಅಲೋಹಗಳು ಏನಂತಾವ ಅಂತಂದರೆ ಘನ, ದ್ರವ, ಅನಿಲ ಮೂರೂ ಸ್ಥಿತಿಯಲ್ಲಿ ಏನಾಗ್ತಿರ್ ಏನಾಗಿರ್ತಾವೆ ಅಂತಂದ್ರೆ ಲೋ ಅಲೋಹಗಳು ಇರ್ತಾವೆ. ಅದರ ಜೊತೆಗೆ ತನ್ಯತೆ ಗುಣವನ್ನು ಲೋಹಗಳು ಎಳೆದು ನಾವು ತಂತಿಗಳನ್ನು ಮಾಡ್ಬೋದು, ತನ್ಯತೆ ಗುಣವನ್ನು ಕೂಡ ಹೊಂದದ. ಅದೇ ರೀತಿಯಾಗಿ ಅಲೋಹಗಳನ್ನು ಎಳೆದು ನಾವು ತಂತಿಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕುಟ್ಟೆತೆ ಅಂತಂದರೆ ಇವು ಲೋಹಗಳನ್ನು ಕುಟ್ಟಿ ತೆಳುವ ಹಾಳೆಗಳನ್ನು ಕೂಡ ಮಾಡ್ಬೋದು. ಆದರೆ ಆ ಲೋಹಗಳನ್ನು ಕುಟ್ಟಿ ಹಾಳೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಕುಟ್ಟೆತೆ ಗುಣವನ್ನು ಹೊಂದಿಲ್ಲ ಅನ್ನುವಂಥದ್ದು. ಅದೇ ರೀತಿಯಾಗಿ ವಾಹಕತೆ, ವಾಹಕತೆ ಅಂತಂದರೆ ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿ ಲೋಹಗಳನ್ನು ನಾವು ಗುರುತನೆ ಮಾಡ್ತೀವಿ. ಅದರಲ್ಲಿ ಅಲೋಹಗಳು ಏನಾಗಿರ್ತಾವೆ ಅಂತಂದರೆ ವಿದ್ಯುತ್ತಿನ ಅವಾಹಕಗಳಾಗಿರ್ತವೆ. ಅದೇ ರೀತಿಯಾಗಿ ಶಾಬ್ದನ ಗುಣ ಅಂತಂದರೆ ಶಾಬ್ದನ ಗುಣವನ್ನು ಲೋಹಗಳು ಪ್ರದರ್ಶನ ಮಾಡಿದರೆ ಅಲೋಹಗಳು ಶಾಬ್ದನ ಗುಣವನ್ನು ಪ್ರದರ್ಶನ ಮಾಡುವುದಿಲ್ಲ. ಅದೇ ರೀತಿಯಾಗಿ ಆಕ್ಸೈಡ್ಗಳು ಅಂತ ಕರಿತೀವಿ. ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದ್ಯಾವ, ಆದರೆ ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದ್ಯಾವ. ಇವೇನಂತಂದರೆ ಭೌತ ಗುಣಗಳು, ಲೋಹಗಳ ಭೌತ ಗುಣಗಳು ಮತ್ತು ಅಲೋಹಗಳ ಭೌತ ಗುಣಗಳು ಅಂತೇಳಿ ನಾವು ಕರಿತೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಅಪವಾದಗಳನ್ನು ಕೂಡ ನಾವು ನೋಡಬೇಕಾಗುತ್ತದೆ. ಲೋಹಗಳು ಮೇಲ್ಮೈ ಹೊಳಿತದ ಅಂತ ಹೇಳಿವಿ, ಆದರೆ ಅಲೋಹಗಳು ಹೊಳೆಯೋದಿಲ್ಲ ಅಂತ ಹೇಳಿದ್ವಿ. ಇದಕ್ಕೆ ಅಪವಾದಗಳನ್ನು ನಾವು ನೋಡೋದಾದರೆ ಇಲ್ಲಿ ನಾವು ಅಯೋಡಿನ್ ಅಲೋಹ ಆದರೂ ಸಹಿತ ಹೊಳಪನ್ನು ನೀಡ್ತದ ಅನ್ನುವಂಥದ್ದು, ಇದು ಒಂದು ಅಪವಾದ. ಅದೇ ರೀತಿಯಾಗಿ ಪಾದರಸ, ಗ್ಯಾಲಿಯಂ ಲೋಹಗಳಾದರೂ ಸಾಮಾನ್ಯ ತಾಪದಲ್ಲಿ ಇವು ದ್ರವ ರೂಪದಲ್ಲಿ ಇರ್ತಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ ಲೋಹಗಳು ಮೃದುವಾಗಿದ್ದು ಅವುಗಳನ್ನು ಚಾಕುವಿನಿಂದ ಕೂಡ ನಾವು ಕತ್ತರಿಸ್ಬೋದು ಅನ್ನುವಂಥದ್ದು. ಕಾರ್ಬನಿನ ರೂಪವಾದ ವಜ್ರವು ಕೂಡ ಕಠಿಣವಾಗಿದೆ. ಕಾರ್ಬನಿನ ರೂಪವಾದ ಗ್ರಾಫೈಟ್ ಉತ್ತಮ ವಿದ್ಯುತ್ತಿನ ವಾಹಕವಾಗಿದೆ. ಆತ್ಮೀಯ ಸ್ನೇಹಿತರೆ, ಇವು ಅಪವಾದಗಳು ಲೋಹಗಳಿಗೆ ಮತ್ತು ಅಲೋಹಗಳಿಗೆ ಇವೆಲ್ಲ ಕೂಡ ಅಪವಾದಗಳಾಗಿರ್ತವೆ. ಆತ್ಮೀಯ ವಿದ್ಯಾರ್ಥಿಗಳ ಕೆಲವೊಂದು ವೈಶಿಷ್ಟ್ಯಗಳನ್ನು ನಾನು ನೋಡಬೇಕ ನೋಡ್ಬೋದಾಗಿತ್ತಂದ್ರೆ ಚಿನ್ನವು ಅತಿ ಹೆಚ್ಚು ತನ್ಯತೆ ಮತ್ತು ಕುಟ್ಟೆತೆ ಗುಣವನ್ನು ಹೊಂದಿದೆ. ತನ್ಯತೆ ಮತ್ತು ಕುಟ್ಟೆತೆ ಅಂದ್ರೆ ಕುಟ್ಟಿ ತಂತಿಗಳನ್ನಾಗಿ ಮಾಡುವುದು, ಕುಟ್ಟಿ ತೆಳು ಪದರಗಳನ್ನಾಗಿ ಮಾಡ್ಬೋದು. ತನ್ಯತೆ ಅಂತಂದ್ರೆ ಅದನ್ನು ಎಳೆದು ನಾವು ತಂತಿಗಳನ್ನಾಗಿ ಕೂಡ ಮಾಡ್ಬೋದು. ಚಿನ್ನವು ಅತಿ ಹೆಚ್ಚು ತನ್ಯತೆ ಮತ್ತು ಕುಟ್ಟತೆಯನ್ನು ಹೊಂದಿದೆ. ಒಂದು ಗ್ರಾಮ್ ಚಿನ್ನವನ್ನು ನಾವು ಎರಡುನೂರು ಕಿಲೋಮೀಟರ್ ಉದ್ದದ ತಂತಿಯನ್ನು ಕೂಡ ಮಾಡ್ಬೋದು. ಬೆಳ್ಳಿ ಮತ್ತು ತಾಮ್ರಗಳು ಉಷ್ಣದ ಅತ್ಯುತ್ತಮ ವಾಹಕಗಳು. ಸೀಸ ಮತ್ತು ಪಾದರಸ ಉಷ್ಣದ ದುರ್ಬಲ ವಾಹಕಗಳಂತೇಳಿ ನಾವು ಕರಿತೀವಿ. ಇನ್ನು ರಾಸಾಯನಿಕ ಗುಣಗಳನ್ನು ನೋಡೋದಾದರೆ, ಇನ್ನು ರಾಸಾಯನಿಕ ಆತ್ಮೀಯ ವಿದ್ಯಾರ್ಥಿಗಳೇ, ಲೋಹಗಳ ಮತ್ತು ಅಲೋಹಗಳ ರಾಸಾಯನಿಕ ಗುಣಗಳ ಬಗ್ಗೆ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಈಗ ಮೊದಲಿಗೆ ಗಾಳಿಯೊಂದಿಗೆ ಲೋಹಗಳ ವರ್ತನೆ ಮಾಡಿದಾಗ, ಯಾವುದಾದರೂ ಒಂದು ಲೋಹ ಗಾಳಿಯೊಂದಿಗೆ ವರ್ತನೆ ಮಾಡಿದಾಗ ಅದು ಏನಾಗಿ ಪರಿವರ್ತನೆ ಆಗ್ತದ ಅನ್ನುವಂಥದ್ದನ್ನು ನೋಡೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಲೋಹಗಳು ಆಕ್ಸಿಜನ್ನೊಂದಿಗೆ ವರ್ತನೆ ಮಾಡಿದಾಗ ಅಥವಾ ಸಂಯೋಗ ಹೊಂದಿದಾಗ ಆಯಾ ಲೋಹದ ಆಕ್ಸೈಡ್ಗಳನ್ನು ಉಂಟು ಮಾಡ್ತದೆ. ಒಂದನ್ನು ನೀವು ಈಸಿಯಾಗಿ ತಲೆಯಲ್ಲಿ ಇಟ್ಕೊಳ್ಬೇಕು. ಲೋಹಗಳು ಯಾವುದಾದ್ರೂ ಲೋಹಗಳು ಆಕ್ಸಿಜನ್ನೊಂದಿಗೆ ಅಥವಾ ಗಾಳಿಯೊಂದಿಗೆ ವರ್ತಿಸಿದಾಗ, ಪರಸ್ಪರ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಅಥವಾ ವರ್ತಿಸಿದಾಗ, ಸಂಯೋಗವಾದಾಗ ಏನಾಗ್ತದೆ ಅಂತಂದರೆ, ಯಾವ ಲೋಹ ಆಕ್ಸಿಜನ್ನೊಂದಿಗೆ ವರ್ತನೆ ಮಾಡಿರ್ತದೋ ಅಂತಹ ಸಂದರ್ಭದಲ್ಲಿ ಆ ಲೋಹದ ಆಕ್ಸೈಡನ್ನು ಉಂಟು ಮಾಡ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಉದಾಹರಣೆಗಾಗಿ ನೋಡೋದಾದರೆ, ಮ್ಯಾಗ್ನೀಸಿಯಂ ತಂತಿಯು ಗಾಳಿಯಲ್ಲಿ ಪ್ರಕಾಶಮಾನವಾಗಿ ಉಳಿದು ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡನ್ನು ಉಂಟು ಮಾಡ್ತದೆ. ನಾವೇನು ತಿಳ್ಕೋಬೇಕು ಅಂತಂದರೆ, ಯಾವುದೇ ಒಂದು ಲೋಹ ಗಾಳಿಯೊಂದಿಗೆ ವರ್ತಿಸಿದಾಗ, ಸಂಯೋಗ ಹೊಂದಿದಾಗ ಅದು ಆಯಾ ಲೋಹದ ಆಕ್ಸೈಡ್ಗಳಾಗಿ ಪರಿವರ್ತನೆ ಆಗ್ತದೆ ಅಥವಾ ಉಂಟು ಮಾಡ್ತದೆ ಅಂತ ಹೇಳಿವಿ. ಒಂದು ಎಕ್ಸಾಂಪಲನ್ನು ನೋಡೋದಾದರೆ, ಮ್ಯಾಗ್ನೀಸಿಯಂ ತಂತಿಯು ಗಾಳಿಯಲ್ಲಿ ಪ್ರಕಾಶಮಾನವಾಗಿ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡನ್ನು ಉಂಟು ಮಾಡ್ತದೆ ಅನ್ನುವಂಥದ್ದು. ಇಲ್ಲಿ ನಾವು ಉದಾಹರಣೆಗಾಗಿ ನೋಡೋದಾದ್ರೆ, ಒಂದು ಸಮೀಕರಣವನ್ನು ನೋಡೋದಾದ್ರೆ, ಎಮ್ ಜಿ ಅಂತಕ್ಕಂಥದ್ದು ಒಂದು ವಾಹಕ ಅಥವಾ ಸಾರಿ ಲೋಹ. ಈ ಲೋಹ ಆಕ್ಸಿಜನ್ನೊಂದಿಗೆ ಪರಸ್ಪರ ಸಂಯೋಗ ಹೊಂದಿದಾಗ ಇದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದ ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಇನ್ನು ಎರಡನೇ ಉದಾಹರಣೆಯಾಗಿ ನೋಡೋದಾದರೆ, ತಾಮ್ರವನ್ನು ಗಾಳಿಯಲ್ಲಿ ತಾಮ್ ತಾಮ್ರವನ್ನು ಗಾಳಿಯಲ್ಲಿ ಕಾಸಿದಾಗ ಆಕ್ಸಿಜನ್ ಜೊತೆ ಸೇರಿ ತಾಮ್ರದ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದು. ತಾಮ್ರವನ್ನು ಗಾಳಿಯಲ್ಲಿ ಕಾಸಿದಾಗ ಆ ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನ್ನೊಂದಿಗೆ ಸಂಯೋಗ ಹೊಂದಿದಾಗ ಅದು ತಾಮ್ರದ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ. ಇದು ಕಪ್ಪು ಆಕ್ಸೈಡ್ ಆಗಿರ್ತದೆ ಅಂತಕ್ಕಂಥದ್ದು. ಸಿ ಯು ಇದು ತಾಮ್ರ ಪ್ಲಸ್ ಓ ಟು ಇದು ಗಾಳಿ ಆಕ್ಸಿಜನ್, ಇವು ಎರಡನ್ನು ಸಂಯೋಗ ಪರಸ್ಪರ ಸಂಯೋಗ ಹೊಂದಿದಾಗ ಇದೇನಾಗ್ತದೆ ಅಂತಂದರೆ ತಾಮ್ರದ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದ ಅನ್ನುವಂಥದ್ದು. ಇನ್ನು ಉದಾಹರಣೆಗಾಗಿ ಮೂರು ನೋಡೋದಾದರೆ, ಅದೇ ರೀತಿಯಾಗಿ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ ಆಕ್ಸೈಡ್ ಆಗಿ ಆಕ್ಸೈಡನ್ನು ಉಂಟು ಮಾಡ್ತದೆ. ಅಲ್ಯೂಮಿನಿಯಂ ಗಾಳಿಯೊಂದಿಗೆ ಪರಸ್ಪರ ವರ್ತನೆ ಮಾಡಿ ವರ್ತನೆ ಮಾಡಿದಾಗ ಅಥವಾ ಗಾಳಿಯಲ್ಲಿ ಸಂಯೋಗ ಹೊಂದಿದಾಗ ಏನಾಗ್ತದೆ? ಅಲ್ಯೂಮಿನಿಯಂ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ. ಅಲ್ಯೂಮಿನಿಯಂ ಅಥವಾ ಅಲ್ಯೂಮಿನಿಯಂ ಆಕ್ಸೈಡನ್ನು ಉಂಟು ಮಾಡ್ತದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ಮ್ಯಾಗ್ನೀಸಿಯಂ, ಅಲ್ಯೂಮಿನಿಯಂ, ಸತು ಇತ್ಯಾದಿ ಲೋಹಗಳ ಹೊರಪದರವು ತೆಳುವಾದ ಆಕ್ಸೈಡ್ ಪದರದಿಂದ ಮುಚ್ಚಿರುತ್ತದೆ. ಈ ರಕ್ಷಣಾತ್ಮಕ ಆಕ್ಸೈಡ್ ಪದರವು ಲೋಹವನ್ನು ಇನ್ನ ಇನ್ನಷ್ಟು ಉತ್ಕರ್ಷಣ ಉತ್ಕರ್ಷಣ ಹೊಂದುವುದನ್ನು ತಡೆಯುತ್ತದೆ. ಕಾಸಿದಾಗ ಕಬ್ಬಿಣವು ಉರಿಯುವುದಿಲ್ಲ. ಆದರೆ ಕಬ್ಬಿಣದ ರಜಗಳನ್ನು ಬರ್ನರ್ ಬರ್ನರ್ನ ಜ್ವಾಲೆಯ ಮೇಲೆ ಚಿಮ್ಮಿಸಿದಾಗ ಕ್ಷಿಪ್ರವಾಗಿ ಕ್ಷಿಪ್ರವಾಗಿ ಉರಿತದ ಅನ್ನುವಂಥದ್ದು. ಬೆಳ್ಳಿ ಮತ್ತು ಚಿನ್ನ ಎಷ್ಟು ಹೆಚ್ಚು ಉಷ್ಣತೆಯಲ್ಲಿಯೂ ಆಕ್ಸಿಜನ್ನ ಜೊತೆ ವರ್ತಿಸಿ ವರ್ತನೆ ಮಾಡುವುದಿಲ್ಲ. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂಥ ಲೋಹಗಳು ಗಾಳಿಗೆ ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ತವೆ. ಆದ್ದರಿಂದ ಅವುಗಳನ್ನು ರಕ್ಷಿಸಲು ಸೀಮೆ ಎಣ್ಣೆಯಲ್ಲಿ ನಾವು ಸಂಗ್ರಹವನ್ನು ಮಾಡಬೇಕಾಗಿದೆ. ಸೋಡಿಯಂ, ಪೊಟ್ಯಾಷಿಯಂ ಅಂತ ಲೋಹಗಳನ್ನು ಗಾಳಿಗೆ ಗಾಳಿಗೆ ನಾವು ತೆರೆದಿಟ್ಟಿವಿ ಅಂತಂದರೆ ಗಾಳಿ ಜೊತೆ ಕ್ಷಿಪ್ರವಾಗಿ ವರ್ತಿಸಿ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ಕೊಳ್ತಾವೆ. ಏನಂತಂದ್ರೆ ಸೋಡಿಯಂ, ಪೊಟ್ಯಾಷಿಯಂ ಅಂತ ಲೋಹಗಳು ನಾವು ಗಾಳಿಗೆ ತೆರೆದಿಟ್ಟಾಗ ಗಾಳಿಯೊಂದಿಗೆ ವರ್ತಿಸಿ ಅವು ಕ್ಷಿಪ್ರವಾಗಿ ಬೆಂಕಿ ಹತ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಸೋಡಿಯಂ, ಪೊಟ್ಯಾಷಿಯಂ ಅಂತ ಲೋಹಗಳನ್ನು ಗಾಳಿಯಲ್ಲಿ ವರ್ತನೆ ಮಾಡಬಾರ್ದು ಅಂತೇಳಿ ಅದನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹ ಮಾಡ್ತಕ್ಕಂಥದ್ದು ನಮ್ಗೆ ಗೊತ್ತದ ಅನ್ನುವಂಥದ್ದು. ಈಗ ಉಭಯಧರ್ಮಿಗ ಉಭಯಧರ್ಮಿ ಆಕ್ಸೈಡ್ಗಳು ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಕೆಲವೊಂದು ನಾವು ತಿಳ್ಕೊಬೇಕಾಗ್ತದೆ. ಅಲ್ಯೂಮಿನಿಯಂ ಆಕ್ಸೈಡ್ ಅಥವಾ ಸ ಸತುವಿನ ಆಕ್ಸೈಡ್ಗಳಂಥ ಕೆಲವೊಂದು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದಿರ್ತಾವೆ ಮತ್ತು ಪ್ರತ್ಯಾಮ್ಲೀಯ ಗುಣವನ್ನು ಎರಡನ್ನೂ ಕೂಡ ಪ್ರದರ್ಶನ ಮಾಡ್ತಾವೆ. ಇದಕ್ಕೆ ಏನಂತ ಕರಿತೀವಿ ಅಂತಂದರೆ ನಾವು ಉಭಯಧರ್ಮಿ ಆಕ್ಸೈಡ್ಗಳು ಅಂತೇಳಿ ಕರಿತೀವಿ. ಇಂತಹ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡನ್ನೂ ಎರಡರ ಜೊತೆಗೂ ಕೂಡ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿಯನ್ನು ಮಾಡ್ತಾವೆ. ಇವುಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಉಭಯಧರ್ಮಿ ಆಕ್ಸೈಡ್ಗಳು ಅಂತೇಳಿ ಕರಿತೀವಿ. ಸೊ ಇಂತಹ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಇವುಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಉಭ ಉಭಯಧರ್ಮಿ ಆಕ್ಸೈಡ್ಗಳು ಅಂತೇಳಿ ಕರಿತೀವಿ. ಸೊ ಈಗ ಒಂದು ಎಕ್ಸಾಂಪಲನ್ನು ನೋಡೋದಾದರೆ ಆಮ್ಲದೊಂದಿಗೆ ವರ್ತಿಸಿದಾಗ ಆಮ್ಲದೊಂದಿಗೆ ವರ್ತಿಸಿದಾಗ A L two O three, ಈಗ ಆಮ್ಲಗಳೊಂದಿಗೆ ವರ್ತಿಸಿದಾಗ A L two O three plus six C H C L it gives rise to A L C E L three plus H two O three H two O. A L two O three plus six H C L it gives rise to two A L C L three plus three H two O. ಆಮ್ಲದೊಂದಿಗೆ ವರ್ತಿಸಿದಾಗ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ A L two O three plus two N A O H is gives rise to two N A A L O two plus H two O. ಆಮ್ಲದೊಂದಿಗೆ ವರ್ತಿಸಿದಾಗ ಇವೇನಾಗಿರ್ತಾವ ಅಂತಂದರೆ, ಆಮ್ಲದೊಂದಿಗೆ ವರ್ತಿಸಿದಾಗ ಮತ್ತು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ನಮ್ಗೆ ಏನನ್ನು ಕೊಡ್ತಾವ ಅಂತಂದರೆ ಲವಣ ಪ್ಲಸ್ ನೀರನ್ನು ಉತ್ಪತ್ತಿಯನ್ನು ಮಾಡ್ತಾವೆ. ಇವುಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಉಭಯಧರ್ಮಿ ಆಕ್ಸೈಡ್ಗಳೆಂದು ನಾವು ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ಲೋಹಗಳು ಮತ್ತು ಅಲೋಹಗಳ ಕುರಿತಾದಂತಹ ಲೋಹಗಳ ಕುರಿತಾದಂತಹ ಲೋಹಗಳು ಮತ್ತು ಅಲೋಹಗಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸವನ್ನು ನೋಡಿದ್ವಿ. ಅದೇ ರೀತಿಯಾಗಿ ವೈಶಿಷ್ಟ್ಯಗಳನ್ನು ನೋಡಿದ್ವಿ, ಅಪವಾದಗಳನ್ನು ನೋಡಿದ್ವಿ, ಉಭದರ್ ಉಭಯಧರ್ಮಿ ಆಕ್ಸೈಡ್ಗಳಂತಹ ವಿಷಯವನ್ನು ಈ ಸಂಚಿಕೆಯಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಲೋಹಗಳು ಮತ್ತು ಅಲೋಹಗಳು ಕುರಿತಾದಂಥ ಅಧ್ಯಾಯದ ಮೇಲೆ ಮತ್ತಷ್ಟು ವಿಷಯದ ಮೇಲೆ ನಾವು ಸರಳವಾಗಿ ಬೋಧನಾ ವಿಧಾನ ಮುಖಾಂತರ ನಿಮಗೆ ಮನಮುಟ್ಟುವಂತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯದ ಮೇಲೆ ನಾವು ಮತ್ತಷ್ಟು ಸಂಚಿಕೆಗಳನ್ನು ನಿಮಗಾಗಿ ಕೊಡ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು.